ಸ್ಯಾರೀಸ್ ಜೋನ್. ಸೊ ಇವತ್ತು ನಾನು ತೊಗೊಂಡು ಬಂದಿರೋ ಸ್ಯಾರೀಸ್ ಬಂದು ಪ್ರೀಮಿಯಂ ಕ್ವಾಲಿಟಿ ಮೈಸೂರು ಸಿಲ್ಕ್ ಸ್ಯಾರೀಸು. ಎಲ್ಲರೂ ಕೇಳ್ತಾ ಇದ್ರಿ, ಮತ್ತೆ ರಿಸ್ಟಾಕ್ಸ್ ಮಾಡಿಸಿದ್ದೀನಿ. ಇದರಲ್ಲಿ ಮೂರು ಕಲರ್ ಅವೈಲಬಲ್ ಇದೆ, ಕ್ವಾಂಟಿಟಿ ನಿಮಗೆ ಸಿಗುತ್ತೆ. ಸೊ ಇದು ಬಂದು Rama green and white colour combinations. Sari overall ಹೀಗೆ ವೈ ಗೋಲ್ಡಲ್ಲಿ ವೀವಿಂಗ್ ವೀವಿಂಗ್ ಬರುತ್ತೆ. ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಸೊ ವೈಟ್ ಕಲರ್ ಕಾಂಬಿನೇಷನ್ನು ರಾಮ ಗ್ರೀನಿಗಂತೂ ತುಂಬ ಚೆನ್ನಾಗಿ ಕಾಂಟ್ರಾಸ್ಟಾಗಿ ಕಾಣ್ತಿದೆ. ಸೊ ಇದು ಬಂದು thousand two hundred rupees, all over Karnataka free shipping available ಇದೆ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸೊ ಮತ್ತು ಎರಡು ಸಲ ಸ್ಟಾಕ್ಸ್ ಮಾಡ್ಕೊಂಡಿದ್ದೀವಿ, ಕಮ್ಮಿ ಇದೆ ಸ್ಟಾಕ್ಸು. ಬೇಕಾದಲ್ಲಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದರಲ್ಲಿ ಇನ್ನೂ ಎರಡು ಕಲರ್ ಕಾಂಬಿನೇಷನ್ಸ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಇದು ಬಂದು blue and white colour combination. ಅಂದರೆ ಇದು ವೈಟ್ ಅಲ್ಲ, ಸ್ವಲ್ಪ ಕ್ರೀಮಿ ಕಲರ್ ಬರುತ್ತೆ, ಸ್ವಲ್ಪ ಕ್ರೀಮ್ ಟೈಪ್ಸು. ಸೊ ಇದೊಂದು blue and cream colour combinations, ಇದು ಒಂದು ಕಲರು. ಇನ್ನೊಂದು ಕಲರ್ ಬಂದು ಮೆರೂನ್ ಕಾಂಬಿನೇಷನ್ನು ತೋರಿಸ್ತೀನಿ. ಮೆರೂನ್ ಆ್ಯಂಡ್ ಕ್ರೀಮ್ ಕಲರು, ಅದರಲ್ಲಿ ಮಧ್ಯದಲ್ಲಿ ಗೋಲ್ಡ್ ವೀವಿಂಗ್ ಬಂದಿರೋದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಗ್ರ್ಯಾಂಡಾಗಿ ನೀವು ಫಂಕ್ಷನ್ಸ್ ವೇರ್ ಆರಾಮಾಗಿ ವೇರ್ ಮಾಡ್ಬೋದು. ಕ್ವಾಲಿಟಿ ಅಂತೂ ತುಂಬ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಕ್ವಾಂಟಿಟಿ ಸಿಗುತ್ತೆ ನಿಮಗೆ, ಮೂರು ಕಲರ್ ಅವೈಲೇಬಲ್ ಇದೆ. ಸ್ಯಾರೀಸು ಸೊ ಶಿಫಾನ್ ಜಾರ್ಜೆಟಲ್ಲಿ ಇದು ಕೂಡ ತುಂಬ ಲೈಟ್ ವೆಯ್ಟ್ ಆಗಿದೆ, ಫ್ಯಾನ್ಸಿಯಾಗಿ ಬ್ರ್ಯಾಂಡೆಡ್ ಸ್ಯಾರೀಸು, ಆರಾಮಾಗಿ ವೇರ್ ಮಾಡ್ಬೋದು. ನಿಮಗೆ ಇದು ಗಿಫ್ಟಿಂಗ್ ಪರ್ಪಸ್ ಕೂಡ ಮಾಡ್ಕೋಬೋದು ಆರಾಮಾಗಿ. ಇದು ಬಂದು ಇದು ಒಂದು ರಾಮ ಗ್ರೀನ್ ಒಂಥರ ಬ್ಲೂ ಕಾಂಬಿನೇಷನ್, ಗ್ರೀನ್ ಬ್ಲೂ ಒಂಥರ ಕಾಂಬಿನೇಷನಲ್ಲಿ ಮಿಕ್ಸ್ ಕಲರ್ ವೈಟಲ್ಲಿ. ಸೊ ಸಣ್ಣ ಸಣ್ಣದಾಗಿ ಫ್ಲವರ್ ಡಿಸೈನ್ ಬಂದಿದೆ. ಸೊ ಸ್ಯಾರಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ತುಂಬ ಪ್ರೀಮಿಯಂ ಆಗಿದೆ, ತುಂಬ ಸೂಪರ್ ಆಗಿದೆ. ಸೊ ಇದು ಬಂದು ನೀವು ಗಿಫ್ಟಿಂಗ್ ಆದರೂ ಕೊಡ್ಬೋದು ಆರಾಮಾಗಿ, ಎಲ್ಲಾದರೂ ಟೆಂಪಲ್ಗೆ ಎಲ್ಲಾದರೂ ಹೊರಗಡೆ ವೇರ್ ಮಾಡೋಕ್ಕೆ ಈಸಿಯಾಗಿ ಫೈವ್ ಮಿನಿಟ್ಸಲ್ಲಿ ವೇರ್ ಮಾಡ್ಬೋದು. ಸೊ ಇದರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸು. ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಇದೆ, ಬನ್ನಿ ನೋಡ್ಕೊಂಬರೋಣ. ಇದರಲ್ಲಿ ಇದು ಒಂದು ಕಲರು, ಇನ್ನೊಂದು colour purple and white colour combination. ಇದರಲ್ಲಿ ಇನ್ನೊಂದು colour blue, navy blue, navy blue and white colour. ಇದರಲ್ಲಿ ಮೂರು ಕಲರ್ ಇದೆ. ಇದರಲ್ಲೂ ಕೂಡ ಕ್ವಾಂಟಿಟಿ ನಿಮಗೆ ಸಿಗುತ್ತೆ. ಯಾರಿಗಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ ಆದಷ್ಟು ಬೇಗ ಬೇಗ. ಇದರಲ್ಲಿ ಇನ್ನೊಂದು ಪ್ರೀಮಿಯಂ ಕಲರು, ಇದರಲ್ಲಿ ಇನ್ನೊಂದು ಪ್ರೀಮಿಯಂ ಕಲರು ಬ್ಲೂ ಆ್ಯಂಡ್ ಅಂದರೆ ಡಬಲ್ ಬಾರ್ಡರು, ಕ್ವಾಲಿಟಿ ಎರಡು ಸೇಮ್ ಬರುತ್ತೆ, same price six fifty rupees. Yellow and blue white colour ಕಾಂಬಿನೇಷನಲ್ಲಿ ಸಣ್ಣ ಸಣ್ಣ ಫ್ಲವರ್ ಬುಟಾನಲ್ಲಿ ಬಂದಿದೆ. ಇದು ಸ್ವಲ್ಪ ಎಲ್ಲರೂ ಕೇಳ್ತಿದ್ರೆ ಹಳದಿ ಫಂಕ್ಷನ್ಗೆ ಕೂಡ ವೇರ್ ಮಾಡ್ಬೋದು ಈಸಿಯಾಗಿ. ಇದರಲ್ಲಿ ಇದು ಒಂದು ಕಲರು ಆ್ಯಂಡ್ ಇದರಲ್ಲಿ ಇನ್ನೊಂದು pink and blue colour combinations, ಇದು ಕೂಡ ಸೇಮ್ ಅದೇ ಪ್ಯಾಟರ್ನ್, ಇದೊಂದು ಕಲರು.
ಇದರಲ್ಲಿ ಇನ್ನೊಂದು ಕಲರ್ ಎಲ್ಲೋ. ಎಲ್ಲೋ ಸ್ವಲ್ಪ ಜಾಸ್ತಿ ಎಲ್ಲರೂ ಕೇಳ್ತಾ ಇದ್ರಿ, ಅದಕ್ಕೆ ಎಲ್ಲೋನೇ ಜಾಸ್ತಿ ತರಿಸಿದ್ದೀನಿ. ಇದರಲ್ಲಿ ಇನ್ನೊಂದು ಕಲರು. ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಸ್ಟಾಕ್ ಕಮ್ಮಿ ಇದೆ, ಹಬ್ಬ ಇರೋದ್ರಿಂದ ಸ್ಟಾಕ್ ಸಿಗ್ತಾ ಇಲ್ಲ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ತೆಗೆದು ಮೆಸೇಜ್ ಮಾಡಿ. Thank you.